Hi guys, welcome back to my YouTube channel. ನಾನು ಶೈಲು. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕುವಂಥ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೈಟ್ ಬಂದು ಟೆನ್ ತರ್ಟಿ ಆಗಿತ್ತು. ನಾಳೆ ನಾನು ಕೂಡ ಸಾಲ್ಟ್ ದೀಪ ಹಚ್ಚೋಣ ಅಂತ ಹೇಳಿಬಿಟ್ಟು ಹೂವು ತೊಗೊಬಂದಿದ್ದೆ. ಸೊ ಹೂವು ಕಟ್ತಾ ಇದ್ದೆ. ನಾನು ಅಂಗಡಿಯಿಂದ ಹೋಗಿ ಹೂವೆಲ್ಲ ತೊಗೊಳ್ಳೋ ಅಷ್ಟರಲ್ಲಿ ಹೂವೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಇಲ್ಲೇನು ಜಾಸ್ತಿ ಅಂಗಡಿಗಳಿಲ್ಲ, ಹಾಗಾಗಿ ಸಿಕ್ಕಿದ್ದಿಷ್ಟೇ, ಅದನ್ನೇ ಕಟ್ಬಿಟ್ಟಿಟ್ಟೆ. ಜೊತೆಗೆ ಸಾವಂತಿಗೆ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ನೈಟೇನೆ ಪೂಜೆ ಸಾಮಾನೆಲ್ಲ ತೊಳೆದಿಟ್ಟಿದ್ದೆ. ಹಾಗೆಯೇ ಅಂಗಡೀಲೂ ಕೂಡ ಕಳಸ ಇಡ್ತೀವಲ್ವ, ಅದನ್ನು ಕೂಡ ಎಲ್ಲ ತೊಳೆದ್ಬಿಟ್ಟು ಬತ್ತಿ ಎಲ್ಲ ಹಾಕ್ಬಿಟ್ಟು ಎತ್ತಿಟ್ಟಿದ್ದೆ ಅದನ್ನು ಕೂಡ. ಅದಾದಮೇಲೆ ನಾನು ಕೂಡ ನಿದ್ದೆ ಮಾಡಿದೆ. ಅಷ್ಟರಲ್ಲಿ ಆಲ್ರೆಡಿ ಟ್ವೆಲ್ ತರ್ಟಿ ಆಗಿತ್ತು. ಸೊ ಮಾರ್ನಿಂಗ್ ತ್ರೀ ತರ್ಟಿಗೆ ಎದ್ದೆ. ನಿದ್ದೆ ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ. ಸೊ ಆದರೂ ಸೊ ಅರ್ಲಿ ಮಾರ್ನಿಂಗ್ ದೀಪ ಹಚ್ಚಬೇಕು ಅಂತ ಹೇಳ್ತಾರೆ, ಹಾಗಾಗಿ ಸೊ ಬೇಗ ಹಚ್ಚೋಣ ಅಂತ ಹೇಳ್ಬಿಟ್ಟು ಎದ್ದು ನಾನು ಸ್ವಲ್ಪ ಎಲ್ಲ ಮನೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕಸ ಎಲ್ಲ ಹೊಡೆದು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಕ್ಲೀನಿಂಗ್ ಎಲ್ಲ ಮುಗೀತು. ಸೊ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಅಷ್ಟರಲ್ಲಿ ಆಲ್ರೆಡಿ ಟೈಮ್ ಬಂದು ನೋಡಿ ಫೋರ್ ಟ್ವೆಂಟಿ ಆಗಿತ್ತು. ಸೊ ನಾನು ಒನ್ ಅವರ್ ಅಷ್ಟರಲ್ಲಿ ನಾನು ಪೂಜೆ ಮಾಡಬೇಕು ಅಂಥೇಳಿ ಸ್ವಲ್ಪ ಬೇಗ ಬೇಗನೆ ಮಾಡೋಣ ಅಂತ ಹೇಳಿಬಿಟ್ಟು ನೈಟ್ ಎಲ್ಲ ಪೂಜೆ ಸಾಮಾನು ತೊಳೆದ್ಬಿಟ್ಟಿಟ್ಟಿದ್ದೆ. ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಫೋಟೋ ಎಲ್ಲ ಒರೆಸ್ಬಿಟ್ಟು ನಾಮ ಇಡ್ತಾಯಿದ್ದೀನಿ, ಗಂಧ ಅರಿಶಿನ ಎಲ್ಲನೂ. ಸೊ ಫೋಟೋಗೆಲ್ಲ ಹೂ ಮುಡಿಸ್ತಾ ಇದ್ದೆ ಇವಾಗ. ಇವಾಗ ಕಳಸ ಇಡೋಣ ಅಂತ ಹೇಳಿಬಿಟ್ಟು ಅಷ್ಟರಲ್ಲಿ ಆಲ್ರೆಡಿ ಫೈವ್ ತರ್ಟಿ ಆಗಿತ್ತು. ಅದೆಲ್ಲ ಇಟ್ಟು ರೆಡಿ ಆಯಿತು. ಇವಾಗ ಉಪ್ಪಿನ ದೀಪ ಹಚ್ಚೋಣ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಇಲ್ಲಿ. ಸೊ ನಾನು ಕೂಡ ಒಂದು ಸ್ಯಾರಿ ಹಾಕ್ಕೊಂಡೆ ದೀಪ ಹಚ್ಚೋಣ ಅಂತ ಹೇಳಿಬಿಟ್ಟು. ಹಾಗೂ ಒಂದು ಹತ್ತು ನಿಮಿಷ ಲೇಟ್ ಆಯಿತು ಪೂಜೆ ಮಾಡೋ ಅಷ್ಟರಲ್ಲಿ. ಸೊ ನೆಕ್ಸ್ಟ್ ಟೈಮ್ ಬೇಗ ಎದ್ದೇಳಬೇಕು ಅಂತ ಅಂದ್ಕೊಂಡು ಸೊ ನಾನು ಪ್ರತಿ ವರ್ಷ ಮಾಡ್ತೀನಿ. ಸೊ ಈ ಥರ ಉಪ್ಪಿನ ದೀಪ ಹಚ್ತೀನಿ ಪ್ರತಿ ವರ್ಷ ಆಶಾ. ಸೊ ಹಾಗೆಯೇ ಈ ವರ್ಷವೂ ಕೂಡ ಹಚ್ತಾ ಇದ್ದೀನಿ.
ಸೊ ಈ ವರ್ಷ ಅಂಗಡಿ ಮಾಡಿರೋದ್ರಿಂದ ಅಲ್ಲಿನೂ ಕೂಡ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎರಡು ಕಡೆನೂ ಹಚ್ಬೋದು ಅಂತ ಹೇಳ್ಬಿಟ್ಟು. ಸೊ ಎಲ್ಲ ರೆಡಿ ಮಾಡಿದ್ದೆ ಪ್ರಸಾದ ಅಂತ ಹೇಳ್ಬಿಟ್ಟು ಅವಲಕ್ಕಿ ಇಟ್ಟಿದ್ದೆ. ಪೂಜೆ ಎಲ್ಲ ಆಯಿತು. ಇವಾಗ ಸ್ವಲ್ಪ ಒಂದು ಹತ್ತು ನಿಮಿಷನೂ ಲೇಟ್ ಆಯಿತು ದೀಪ ಹಚ್ಚೋ ಅಷ್ಟರಲ್ಲಿ. ಸೊ ಅದೆಲ್ಲ ಪೂಜೆ ಎಲ್ಲ ಆದಮೇಲೆ ತಿಂಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ಮೆಂತ್ಯ ಭಾತ್ ಮಾಡೋಣ ಅಂತ ಹೇಳ್ಬಿಟ್ಟು ತಿಂಡಿಗೆಲ್ಲ ಕಟ್ ಮಾಡಿಟ್ಟೆ. ಇಲ್ಲಿ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ. ಸ್ವಲ್ಪ ಒಗ್ಗರಣೆಗೆ ತುಪ್ಪ ಹಾಗೆಯೇ ಆಯಿಲ್ ಆ್ಯಡ್ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಪಲಾವ್ ಎಲೆ, ಏಲಕ್ಕಿ, ಚಕ್ಕೆ, ಲವಂಗ. ಸೊ ಅಷ್ಟರಲ್ಲಿ ಆಲ್ರೆಡಿ ನಮ್ಮ ಮನೆಯವ್ರು ಕೂಡ ಎದ್ದಿದ್ದರು, ಅವ್ರಿಗೆ ಕೂಡ ಟೀ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟೀ ಮಾಡ್ತಾಯಿದ್ದೆ. ಸೊ ಇವಾಗ ಏನು ಕಟ್ ಮಾಡಿ ಇಟ್ಟಿದ್ವಿ ಅಲ್ವ, ಎಲ್ಲನೂ ಒಂದೊಂದು ಆ್ಯಡ್ ಮಾಡ್ಕೊಳ್ತಾ ಇದ್ದೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಎಲ್ಲನೂ. ಸೊ ಅವ್ರಿಗೆ ಟೀ ಕೊಟ್ಬಿಟ್ಟು ಬಂದೆ. ಅಷ್ಟರಲ್ಲಿ ಸ್ವಲ್ಪ ಎಲ್ಲ ಚೆನ್ನಾಗಿ ಬೆಂದಿತ್ತು ಈರುಳ್ಳಿ, ಟೊಮೆಟೊ. ಇವಾಗ ಮೆಂತ್ಯ ಸೊಪ್ಪನ್ನು ಕ್ಲೀನ್ ಮಾಡಿಟ್ಟಿದ್ದೆ, ತೊಳೆದ್ಬಿಟ್ಟು ಚೆನ್ನಾಗಿ ಅದನ್ನು ಕೂಡ ಹಾಕ್ಕೊಂಡು ಬಾಡಿಸ್ತಾಯಿದ್ದೀನಿ. ನಾನೇನು ಮಸಾಲೆ ರುಬ್ಕೊಳ್ಳಿಲ್ಲ, ಹಾಗೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಇರುತ್ತೆ, ನಾನು ಯಾವಾಗಲೂ ಮಾಡಿಟ್ಕೊಂಡಿರ್ತೀನಿ, ಅದನ್ನು ಕೂಡ ಹಾಕ್ಕೊಂಡು ಡೈರೆಕ್ಟಾಗಿ ಹಂಗೆ ಮಾಡ್ತಾಯಿದ್ದೀನಿ. ಮಸೆ ಏನು ಮಸಾಲೆ ಏನೂ ರುಬ್ಕೊಳ್ಳಿಲ್ಲ ನಾನು. ಸೊ ಒನ್ ಟೈಮ್ಗೆ ನಮಗೆ ಒನ್ ಲೀಟ್ರ್ ಕುಕ್ಕರಲ್ಲಿ ಸಾಕಾಗುತ್ತೆ, ಹಾಗಾಗಿ ನಾನು ಚಿಕ್ಕ ಕುಕ್ಕರ್ ಅಷ್ಟೇ ಬಳಸೋದು. ಆ ಕಡೆ ಒಲೆಗೆ ಚೇಂಜ್ ಮಾಡಿಕೊಂಡೆ, ಈ ಕಡೆ ಇಟ್ಟರೆ ದೊಡ್ಡ ಒಲೆಯೆಲ್ಲ ಇಡೀ ಎಲ್ಲ ಸುಟ್ಟೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ಗರಂ ಮಸಾಲೆ ಮತ್ತು ಸಾಲ್ಟ್ ಹಾಕಿ ಕುಕ್ಕರ್ ಎರಡು ವಿಷಲ್ ಹಾಕಿಸ್ದೆ. ಸೊ ಮೆಂತ್ಯ ಬಾತ್ ರೆಡಿ ಆಯಿತು. ಹಾಗೆಯೇ ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ, ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇವಾಗ ಚಟ್ನಿ ಕೂಡ ರೆಡಿ ಆಯಿತು. ಸೊ ನೋಡಿ, ಇವಾಗ ವಿಷಲ್ ಬಿಟ್ಟಿದೆ, ಮೆಂತ್ಯ ಬಾತ್ ಕೂಡ ಚೆನ್ನಾಗಾಗಿದೆ. ಅಷ್ಟರಲ್ಲಿ ಟೈಮ್ ಆಲ್ರೆಡಿ ಏಯ್ಟ್ ಫೈವ್ ಆಗಿತ್ತು. ಸೊ ಹಾಗೆಯೇ ಸಾಂಬಾರು ಮಾಡಿಟ್ಬರೋಣ ಅಂತ ಹೇಳಿಬಿಟ್ಟು, ಮಶೊಪ್ಪು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ಅಷ್ಟರಲ್ಲಿ ಆಲ್ರೆಡಿ ಒಂಬತ್ತು ಗಂಟೆ ಆಯಿತು. ನಾನು ಕೂಡ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ರೆಡಿ ಆದೆ. ಅಲ್ಲೂ ಪೂಜೆ ಮಾಡಬೇಕಲ್ವ, ಸೊ ಹಾಗಾಗಿ ಬೆಳಿಗ್ಗೆ ಪೂಜೆ ಮಾಡ್ಕೊಂಡು ಬಂದು ಸಂಜೆ ಹೋಗ್ಬಿಟ್ಟು ದೀಪ ಹಚ್ಚೋಣ, ಉಪ್ಪಿನ ದೀಪನ ಅಂತ ಹೇಳ್ಬಿಟ್ಟು ನಾನು ಕೂಡ ಹೊರಟ್ವಿ ಇಬ್ಬರೂ. ನಮ್ಮ ಮನೆಯವರು ಕೂಡ ತಿಂಡಿ ಮಾಡಿಕೊಂಡ್ರು, ನಾನು ಕೂಡ ಮಾಡಿದೆ. ಸೊ ಇವಾಗ ಅಂಗಡಿ ಹತ್ರ ಬಂದ್ವಿ. ಸೊ ಮಾರ್ನಿಂಗ್ ತ್ರೀ ತರ್ಟಿಗೆ ಎದ್ದಿದ್ದೆ, ನಿದ್ದೆ ಕಂಪ್ಲೀಟ್ ಆಗಿಲ್ಲ, ಕಣ್ಣೆಲ್ಲ ಉರಿತಾ ಇತ್ತು, ಚುಚ್ತಾ ಇತ್ತು ಆ್ಯಕ್ಚುಲಿ. ಸೊ ಇಲ್ಲಿ ದೀಪ ಹಚ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲೂ ಕೂಡ ಪೂಜೆ ಎಲ್ಲ ಮಾಡಿದೆ. ಹಾಗೆ ಮನೆ ಕಡೆ ಹೊರಟೆ. ಸೊ ಇವಾಗ ಮನೆಗೆ ಬಂದು ಒಂದೆರಡು ಅವರ್ ನಿದ್ದೆ ಮಾಡಿಬಿಟ್ಟೆ ನಾನು. ಅದಾದಮೇಲೆ ರೈಸ್ ಕಿಟ್ಟು ಊಟ ಮಾಡಿದೆ. ನಮ್ಮ ಮನೆಯವ್ರು ಕೂಡ ಬಂದು ಊಟ ಮಾಡ್ಕೊಂಡು ಹೋದರು. ಸೊ ಮಾರ್ನಿಂಗ್ ಮಶಪ್ ಮಾಡಿಟ್ಟಿದ್ದೆ ಸಾಂಬಾರು, ಇವಾಗ ಬಂದು ರೈಸ್ ಕಿಟ್ಬಿಟ್ಟು ಊಟ ಮಾಡಿದ್ವಿ. ಅದಾದಮೇಲೆ ನಾನು ಕೂಡ ರೆಡಿ ಆಗಿಬಿಟ್ಟು ಸಂಜೆ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಎಲ್ಲ ಮಾಡಿದ್ದೆ ಅಲ್ಲ ಪೂಜೆ, ಹಾಗಾಗಿ ಸೊ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಶುಕ್ರವಾರ ಇರ್ ಇರೋದ್ರಿಂದ ಪೂಜೆ ಎಲ್ಲ ಆಯಿತು ಮನೆಯಲ್ಲಿ. ಸೊ ಅದಾದಮೇಲೆ ಅಂಗಡಿ ಹತ್ರ ಬಂದೆ. ಬೆಳಗ್ಗೆ ಹಚ್ಚಿರ್ಲಿಲ್ವಲ್ಲ, ಸೊ ಅರ್ಲಿ ಮಾರ್ನಿಂಗ್ ಅಥವಾ ಈವ್ನಿಂಗ್ ಹಚ್ಚಬೇಕು ಸಾಲ್ಟ್ ದೀಪ. ಹಾಗಾಗಿ ನನಗೆ ಬೆಳಿಗ್ಗೆ ಅಂಗಡಿ ಓಪನ್ ಮಾಡೋದೇ ಹತ್ತು ಗಂಟೆ ಆಗುತ್ತಲ್ವ, ಹಾಗಾಗಿ ಸಂಜೆ ಹಚ್ಚೋಣ ಅಂತ ಹೇಳಿಬಿಟ್ಟು ಇಲ್ಲೂ ಕೂಡ ಎಲ್ಲ ಬಂದು ರೆಡಿ ಮಾಡಿಟ್ಟಿದ್ದೀನಿ. ಸೊ ಇಲ್ಲಿನೂ ಕೂಡ ಪ್ರಸಾದ ಅಂತ ಹೇಳಿಬಿಟ್ಟು ಅವಲಕ್ಕಿ ಸಕ್ಕರೆ ತೊಗೊಬಂದಿದ್ದೆ. So thanks for watching. And ನನ್ನ ಚಾನಲ್ನ ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಕೀಪ್ ವಾಚಿಂಗ್. ಟೇಕ್. ಇದಾಗಿತ್ತು ಇವತ್ತಿನ ವ್ಲಾಗ್. Thank you.